ಮುಂದಿನ ಪೀಳಿಗೆ ಕೂಡ ಅದು ಆದರ್ಶ ಆಗಬೇಕು, ಅವ್ರಿಗೆಲ್ಲ ಮಾರ್ಗದರ್ಶನ ಆಗ್ಬೇಕಂತ ನಮ್ಮ ಸರ್ಕಾರದ ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ. ಆ ನಿಟ್ಟಿನಲ್ಲಿ ಜಯಂತಿ ಆಗಬೇಕು. ಈ ಜಯಂತಿ ಅಂದರೆ ಕೇವಲ ಜಯಂತಿಗೆ ಸೀಮಿತ ಆಗದೆ ವಾಲ್ಮೀಕಿಯವರ ಬರೆದಿರುವಂಥ ಎಲ್ಲ ಅಂಶಗಳನ್ನು ಕೂಡ ಇವತ್ತು ಸಮುದಾಯಕ್ಕೆ ತಿಳಿಸುವಂಥ ಪ್ರಯತ್ನ ಈ ವಾಲ್ಮೀಕಿ ಜಯಂತಿ ಮುಖಾಂತರ ಆಗ್ಬೇಕಂತ ನನ್ನ ವಿನಂತಿ. ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಜನಾಂಗಕ್ಕೆ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರ 5 ವರ್ಷಗಳ ಕಾಲಾವಧಿಯಲ್ಲಿ ಅವರ ಜಾತಿಗೆ ಅನುಗುಣವಾಗಿ ಸುಮಾರು 20,000 ಕೋಟಿಯಿಂದ ಪ್ರಾರಂಭ ಅಂತ ಹಣ ಇವತ್ತು 40,000 ಕೋಟಿಗೆ ತಲುಪುವಂಥ ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡಿದ್ದು ಹೆಮ್ಮೆಯ ವಿಷಯ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಅದು ಶೈಕ್ಷಣಿಕವಾಗಿ ಉಪಯೋಗ ಆಗಿದೆ. ಸಮುದಾಯ ಭವನಗಳಿರ್ಬೋದು, ಅವರ ಜಮೀನು ಕೊಳ್ಳುವಂಥ ಕಾರ್ಯಕ್ರಮ ಇರ್ಬೋದು, ವಿದೇಶಗಳಲ್ಲಿ ಓದುವಂಥ ಕಾರ್ಯಕ್ರಮ ಇರ್ಬೋದು, ಹಲವಾರು ಅವರ ಸರ್ವಾಂಗೀಣ ಪ್ರಗತಿಗೆ ಈ ಹಣವನ್ನು ವ್ಯಯ ಮಾಡ್ತಾ ಇರೋದು ನಮ್ಮ ಸರ್ಕಾರದ ಸಾಧನೆ ಅಂತ ಹೇಳಲಿಕ್ಕೆ ನನಗೆ ಭಾಳ ವಿಶೇಷವಾಗಿ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಸಂದರ್ಭದಲ್ಲಿ ಈ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆಯಿಂದ ಇದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ಅದು ಬೋರ್ವೆಲ್ ಇರ್ಬೋದು, ನಮ್ಮ ದದ್ದಲ್ ಅವರ ಅಧ್ಯಕ್ಷತೆಯಲ್ಲಿರುವಂಥ ನಿಗಮದಿಂದ ಹಲವಾರು ವೈಯಕ್ತಿಕವಾಗಿ ಅವರನ್ನು ಆರ್ಥಿಕವಾಗಿ ಮುಂದುವರಿಸಬೇಕು, ಅವ್ರನ್ನ ತಮ್ಮ ಜೀವನ ಕಟ್ಟಿಕೊಳ್ಳಿಕ್ಕೆ ಹಲವಾರು ಜನಪರ ಕಾರ್ಯಕ್ರಮವನ್ನು ಸಮುದಾಯದ ಪರವಾಗಿ ಇವತ್ತು ಜಾರಿ ಮಾಡುವಂಥ ಪ್ರಯತ್ನ ಅವರು ನಮ್ಮ ವಾಲ್ಮೀಕಿ ನಿಗಮದಿಂದ ಸನ್ಮಾನ್ಯ ಶಾಸಕರ ದದ್ದಲ್ ಮುಖಾಂತರ ಈಗಾಗಲೇ ನಡೀತಾ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಜೊತೆಗೆ ಈ ಸಾರಿ SCP TSP ಹಣವನ್ನು ಹೊಸ ಹೊಸ ಯೋಜನೆಗಳನ್ನು ಮಾಡಬೇಕು, ಈ ಸಮುದಾಯನ ಇನ್ನೂ ಮುಖ್ಯವಾಹಿನಿಗೆ ತರಬೇಕಂತ ವಿಶೇಷವಾಗಿ ನಮ್ಮ ಇಲಾಖೆಯಿಂದ ಡೆಲ್ಲಿಯಲ್ಲಿ ಸುಮಾರು 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಜಾಗೆಯನ್ನು ಖರೀದಿ ಮಾಡಬೇಕು ಮತ್ತು ಅಲ್ಲಿ ಸುಮಾರು 500ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು UPS ಓದಲಿಕ್ಕೆ 2 ವರ್ಷ ಇರ್ಬೋದು, 3 ವರ್ಷ ಇರ್ಬೋದು, ಸುಮಾರು 40 ಕೋಟಿ ರೂಪಾಯಿಯನ್ನ ನಾವು ಮೀಸಲಿಟ್ಟಿದ್ದೇವೆ. ಅದರಲ್ಲಿ SCಗೆ ಮತ್ತು STಗೆ ಡೆಲ್ಲಿಯಲ್ಲಿ ಕಟ್ಟುವ ಮೂಲಕ ಬಹುಶಃ ದೇಶದಲ್ಲೇ ಒಂದು ರಾಜ್ಯ ಡೆಲ್ಲಿಯಲ್ಲಿ ಕಟ್ಟಿ UPSC ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಾ ಇರೋದು ಅದು ನಮ್ಮ ಇಲಾಖೆಯಿಂದ ಅದನ್ನು ಕಾರ್ಯಗತ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಇಲಾಖೆಯಿಂದ ಹೊಸ ಯೋಜನೆ ಸುಮಾರು 10 ಜಿಲ್ಲೆಗಳಲ್ಲಿ ಭೂಮಿಯನ್ನು ಖರೀದಿ ಮಾಡೋ ಮೂಲಕ ಅಥವಾ ಅದನ್ನು ಅಕ್ವಿಷನ್ ಮಾಡೋ ಮೂಲಕ SC STಗಳನ್ನು ಕಾಲನಿಗಳನ್ನು ಹೊಸದಾಗಿ ನಿರ್ಮಿಸಿ ಅವರು ಕೊಡುವಂಥ ಹೊಸ ಯೋಜನೆಯನ್ನು ಕೂಡ ಈ ವರ್ಷದಿಂದ ಅದು ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ ಪೈಲಟ್ ಪ್ರಾಜೆಕ್ಟಾಗಿ 10 ಜಿಲ್ಲೆಗಳಲ್ಲಿ ಅದನ್ನು ಮಾಡಿ ನೋಡ್ತಾ ಇದ್ದೀವಿ. ಅದು ಯಶಸ್ವಿ ಆದರೆ ಬಹುಶಃ ಇಡೀ ರಾಜ್ಯಕ್ಕೆ ಅದನ್ನು ಪ್ರಯೋಗ ಮಾಡುವಂಥ ಹೊಸ ಕಾಲನಿ, ಅದು ವಾಲ್ಮೀಕಿ ಕಾಲನಿ ಇರ್ಬೋದು, ಅಂಬೇಡ್ಕರ್ ಕಾಲನಿ ಅಂತ ಹೆಸರಿಡುವ ಮೂಲಕ ಹೊಸ ಒಂದು ಪ್ರಯೋಗವನ್ನು ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ ಮಾಡೋದು ಒಂದು ಹೊಸ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು 2 ಎಕರೆಯನ್ನು ನಮಗೆ ಜಮೀನನ್ನು ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅಲ್ಲಿ ಮಂಜೂರಿ ಮಾಡಿದ್ದಾರೆ ಬೆಂಗಳೂರಲ್ಲಿ. ಅದಕ್ಕೆ ವಾಲ್ಮೀಕಿ ಸೌಧ ಅಂತ ಹೆಸರು ಇಟ್ಟು ಮುಂದಿನ ಬಜೆಟ್ನಲ್ಲಿ ಅದಕ್ಕೆ ನಾವು ಹಣ ನೀಡ್ತೀವಿ ಅಂತ ಮುಖ್ಯಮಂತ್ರಿಗಳು ಈಗಾಗಲೇ ಭರವಸೆ ನೀಡಿದ್ದಾರೆ. ಅದರ ಜೊತೆಗೆ ನಮಗೆ ಟ್ರೈಬಲ್ ಯೂನಿವರ್ಸಿಟಿ ಕೂಡ ಕಳೆದ ಸಾರಿ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಇಲ್ಲ ಮುಂದಿನ ಸಾರಿ ಕೊಡ್ತೀವಿ ಅಂತ ಕೂಡ ಅದನ್ನು ಹೇಳಿದರೆ ಬಹುಶಃ ಮುಂದಿನ ಬಜೆಟ್ನಲ್ಲಿ ಟ್ರೈಬಲ್ ಯೂನಿವರ್ಸಿಟಿ ಜೊತೆಗೆ ವಾಲ್ಮೀಕಿ ಸೌಧ ಕೂಡ ಅದು ಬರುವಂಥ ಪ್ರಯತ್ನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇನ್ನು ಹಲವಾರು ಯೋಜನೆಗಳನ್ನು ನಮ್ಮ ಇಲಾಖೆಯಿಂದ ಮತ್ತು ಟ್ರೈಬಲ್ ಇಲಾಖೆಯಿಂದ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಇಲಾಖೆ ಮಾಡ್ತಾ ಇದೆ. ಜೊತೆಗೆ ಇನ್ನೂ ಹೆಚ್ಚು ಹೊಸ ಹೊಸ ಯೋಜನೆಗಳು ಶೈಕ್ಷಣಿಕವಾಗಿ ಈ ಸಮುದಾಯಕ್ಕೆ ಕೊಡಬೇಕಂತ ಮುಖ್ಯಮಂತ್ರಿಗಳು ಹಲವಾರು ಕನಸುಗಳನ್ನು ಇಟ್ಟಿದ್ದಾರೆ. ಅದು ಮುಂದಿನ ಬಜೆಟ್ನಲ್ಲಿ ಅದನ್ನು ಘೋಷಣೆ ಮಾಡ್ತಾ ಈಗಾಗಲೇ ಹೇಳಿದ್ದಾರೆ. ಅವರು ತಮ್ಮ ಭಾಷಣದಲ್ಲಿ ಕೂಡ ಅದನ್ನು ಹೇಳುವಂಥ ಪ್ರಯತ್ನ ಮಾಡ್ತಾರೆ ಅಂತೇಳಿ ಇವತ್ತು 5 ಜನ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. 5 ವಿಭಾಗಗಳಲ್ಲಿ ಅವರು ಸಮಾಜಮುಖಿಯಾಗಿ ಕೆಲಸ ಮಾಡಲಿ, ಸರ್ಕಾರ ಗುರುತಿಸಿ ನಿಮಗೆ ಪ್ರಶಸ್ತಿ ಕೊಟ್ಟಿದೆ. ನೀವು ಯಾವ ಭಾಗದ ಮುಖಂಡರಾಗಿ ಬೆಳಲಿಕ್ಕೆ, ಸಮಾಜವನ್ನು ಸಂಘಟನೆ ಮಾಡಲಿಕ್ಕೆ, ಸಮಾಜದ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ, ಸಮಾಜ ಸುಧಾರಣೆ ಮಾಡಲಿಕ್ಕೆ ನಿಮಗೆ ಸರ್ಕಾರ ಈ ಇಲಾಖೆ ಒಂದು ಒಳ್ಳೆಯ ಅವಕಾಶಗಳನ್ನು ಕೊಟ್ಟಿದೆ. ನೀವು ಸಮಾಜದ ಪರವಾಗಿ ಕೆಲಸ ಮಾಡಿ, ನಿಮಗೆ ಮತ್ತೊಮ್ಮೆ ಸರ್ಕಾರದ ಪರವಾಗಿ ನಿಮಗೆ ಪ್ರಶಸ್ತಿ ಸಿಕ್ಕಿದ್ದಕ್ಕಾಗಿ ಅಭಿನಂದಿಸ್ತೇನೆ. ನೀವು ಕೆಲಸ ಒಳ್ಳೆಯ ರೀತಿಯಿಂದ ಮಾಡಿ ಸಮಾಜಕ್ಕೆ ಮಾರ್ಗದರ್ಶಕರಾಗಿ ನೀವು ಕೆಲಸ ಮಾಡಿರಿ ಅಂತ ಇವತ್ತು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ, ಸುಮಾರು ಕಾರ್ಯಕ್ರಮವನ್ನು ಇನ್ನಷ್ಟು ಮಾಡಬೇಕಾಗಿದೆ. ಅದನ್ನು ಹಂತ ಹಂತವಾಗಿ ನಾವು ಮಾಡುವಂಥ ಪ್ರಯತ್ನ ಮಾಡಿ ಈ ಸಮುದಾಯಕ್ಕೆ, ಅದು SC ಇರ್ಬೋದು, STಗೆ ನಾವು ವಿಶೇಷ ಅನುದಾನಗಳ ಮೂಲಕ ಆ ಸಮಾಜವನ್ನು ಎತ್ತಬೇಕು, ಅವರನ್ನು ಮುಖ್ಯವಾಗಿ ತರಬೇಕಂತ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕನಸು ಏನಿದೆ ಆ ಕನಸು ಮುಂದುವರಿತಾ ಇದೆ. ನಿಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ ಎಲ್ಲರಿಗೂ.
ಬಂಧುಗಳೇ.